ಯಾರು ಗೋ ಹತ್ಯೆ ಮಾಡ್ತಾ ಇದ್ದಾರೆ ಮುಸಲ್ಮಾನರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನೀವೇನಾದ್ರೂ ಕಾನೂನನ್ನು ತಿದ್ದುಪಡಿ ಮಾಡಿದ ತಕ್ಷಣ ನೀವೇನಾದ್ರೂ ಅಕಸ್ಮಾತ್ ನೀವೇನಾದ್ರೂ ಗೋ ಹತ್ಯೆ ಮಾಡಿದ್ರೆ, ನಾವು ಹಿಂದೂ ಪರ ಸಂಘಟನೆಗಳು ಯಾರು ಗೋ ಹತ್ಯೆ ಮಾಡ್ತಾರೆ ಅವರು ರಕ್ತವನ್ನು ಚೆಲ್ಲಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ನಾನು. ಅಷ್ಟೇ ಅಲ್ಲ, ನಮ್ಮ ಹಿಂದೂ ಬಂಧುಗಳೇ, ಒಂದೇ ಒಂದು ವಾರದಲ್ಲಿ ಮೊನ್ನೆ ಧಾರವಾಡ
ಹತ್ಯಾ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದಾಗಲೂ ಕೂಡ ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಪ್ರಾರಂಭದಿಂದ, ಇಲ್ಲಿ ಆಡಳಿತ ಬಂದಾಗಿಂದ ಹಿಡಿದು ನಿರಂತರ ಗೋ ಹತ್ಯೆ ಆಗ್ತಾ ಇದೆ, ಗೋ ಕಳ್ತನ ಆಗ್ತಾ ಇದೆ, ಗೋಮಾಂಸ ಸಪ್ಲೈ ಆಗ್ತಾ ಇದೆ. ಸೊ ಇದರ ವಿರುದ್ಧ ಬಜರಂಗ ದಳ, ವಿಶ್ವ ಹಿಂದೂ, ಶ್ರೀರಾಮ ಸೇನೆ ಸಂಘಟನೆಯವರು ನಾವು ಪ್ರತಿಭಟನೆಯನ್ನ ಮಾಡ್ತಾನೆ ಬಂದಿದ್ದೀವಿ. ಇವತ್ತು ಕಾಯ್ದೆಯನ್ನು ತರ್ತಾ ಇರುವಂತದ್ದು ಅಂದ್ರೆ ತಿದ್ದುಪಡಿ ಮಾಡ್ತಾ ಇದ್ದಾರೆ, ಗೋ ಹತ್ಯೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ವಾಹನಗಳನ್ನ ಇವತ್ತು ಎಷ್ಟು ವಾಹನದ ಕಾಸ್ಟ್ ಇತ್ತು ಅಷ್ಟೇ ಕಾಸ್ಟ್ ಬಾಂಡ್ ಬರೆದು ಕೊಡಬೇಕಾಗಿತ್ತು. ಈಗ ಬಾಂಡ್ ಕೊಡುವಂಥದ್ದನ್ನ ರದ್ದು ಮಾಡ್ತಾ ಇದ್ದಾರೆ. ಅಂದ್ರೆ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಮರಿಗೋಸ್ಕರ, ಮುಸ್ಲಿಂ ಮತಗೋಸ್ಕರ, ಮುಸ್ಲಿಮರ ಇವತ್ತು ಮಂತ್ರಿಗಳು ಯಾರಿದ್ದಾರೆ ಅವರ ಒತ್ತಡಕ್ಕೆ ಮಣಿತಾ ಇದ್ದಾರೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದು ಆಗಬಾರ್ದು. ಬಿಜೆಪಿ, ಜೆಡಿಎಸ್ ವಿರೋಧ ಪಕ್ಷದಲ್ಲಿ ಇದ್ದಂಥವರು ಇದು ಬಲವಾಗಿ ವಿರೋಧಿಸಬೇಕು, ಇದನ್ನು ಬೈಕಾಟ್ ಮಾಡಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.